ಕಣ್ಮುಂದೆ ಯಮ ಅಟ್ಟಹಾಸ, ಪವಾಡದಂತೆ ಬದುಕುಳಿದ ವಿಶ್ವಾಸ, ಭಸ್ಮವಾದ 265 ಜನ, ಕೊನೆಯಲ್ಲಿದ್ದವನು ಮಾತ್ರ ಉಸಿರಾಡಿದ್ದು ಹೇಗೆ? ಟ್ರಾಫಿಕ್ ಜಾಮ್ ಆ 10 ನಿಮಿಷದಲ್ಲಿ ಭೂಮಿ ಪುನರ್ಜನ್ಮ ಸಿಕ್ಕಿದ್ದು ಹೇಗೆ? ಊಟ ಮಾಡುತ್ತಿದ್ದಾಗಲೇ ಅಪ್ಪಳಿಸಿದ ವಿಮಾನ, ಸಾವು ಗೆದ್ದವರೇ ಪುಣ್ಯವಂತರು. ಇದೇ ಹೊತ್ತಿನ ಸ್ಪೆಷಲ್ ಮೃತ್ಯುಂಜಯರು. ನಾನು ಕೀರ್ತಿಶ್ರೀ. ಇದು ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ವಿಮಾನ ದುರಂತ. ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಆ ಏರ್ ಇಂಡಿಯಾ ವಿಮಾನದಲ್ಲಿದ್ದ ಪ್ರಯಾಣಿಕರು, ಪೈಲಟ್ಗಳು, ಸಿಬ್ಬಂದಿಗಳೆಲ್ಲ ಪ್ರಾಣ ಕಳೆದುಕೊಂಡಿದ್ದಾರೆ. ಗುರುತು ಸಿಗದಂತೆ ಸುಟ್ಟು ಬೂದಿಯಾಗಿದ್ದಾರೆ. ಫ್ಲೈಟ್ನಲ್ಲಿದ್ದ 242 ಮಂದಿಯಲ್ಲಿ ಪವಾಡವಂತೆ ಬದುಕುಳಿದಿದ್ದು ಒಬ್ಬನೇ ಒಬ್ಬ ಪ್ರಯಾಣಿಕ. ಕಣ್ಮುಂದೆ ಯಮಧರ್ಮ ಅಟ್ಟಹಾಸ ಮೆರೆದಿದ್ರು ಸಾವು ಗೆದ್ದಿದ್ದ. ಸುತ್ತಲೂ ಶವಗಳಿದ್ರು ಎದೆಗುಂದದೆ ವಿಮಾನದಿಂದ ಹೊರಗೆ ಬಂದು ಜೀವ ಉಳಿಸಿಕೊಂಡಿದ್ದ. ಆ ಪವಾಡ ವ್ಯಕ್ತಿಯ ಪುನರ್ಜನ್ಮದ ಕತೆ ಇಲ್ಲಿದೆ ನೋಡಿ.
ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ, ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ. ಬರಿ ಪಾತ್ರಧಾರಿಯು ತಿಳಿಯೋ ನೀನು ಸೂತ್ರವನ ಕೈಯಲ್ಲೋ, ಪಾತ್ರಧಾರಿಯು ತಿಳಿಯೋ ನೀನು ಸೂತ್ರವನ ಕೈಯಲ್ಲೋ. ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ.
ದುರಂತ, ಘೋರ ದುರಂತ. ಭಾರತದ ಇತಿಹಾಸದಲ್ಲಿ ನಡೆದ ಅತಿ ದೊಡ್ಡ ದುರಂತ ಇದು. ಏರ್ ಇಂಡಿಯಾ ವಿಮಾನ ಪತನ ದೇಶದಲ್ಲಿ ಸೂತಕದ ಛಾಯೆ ಆವರಿಸುವಂತೆ ಮಾಡಿದೆ. ಶತಕೋಟಿ ಭಾರತೀಯರು ಮರುಗುವಂತೆ ಮಾಡಿದೆ. ತಮ್ಮವರನ್ನ ಶಾಶ್ವತವಾಗಿ ಕಳೆದುಕೊಂಡು ಕುಟುಂಬಸ್ಥರು ಶಾಶ್ವತವಾಗಿ ಕೊರಗುವಂತೆ ಮಾಡಿ ದುರಂತ ನಡೆಯುತ್ತೆ ಅಂತ ಯಾರೂ ಊಹಿಸಿರ್ಲಿಲ್ಲ. ಫ್ಲೈಟ್ ಟೇಕ್ ಆಫ್ ಮಾಡಿದ ಪೈಲಟ್ಗಳಿಗೂ ಸುಳಿವು ಇರಲಿಲ್ಲ. ಏರ್ ಇಂಡಿಯಾ ವಿಮಾನದಲ್ಲಿದ್ದ 242 ಮಂದಿಗೆ ಕೆಲವೇ ನಿಮಿಷಗಳಲ್ಲಿ ನಮ್ಮ ಕಣ್ಮುಂದೆ ಯಮರಾಯ ಬರ್ತಾನೆ ಅಂತ ಗೊತ್ತಿರಲಿಲ್ಲ. ವಿಮಾನದಲ್ಲಿದ್ದ ಪ್ರಯಾಣಿಕರೆಲ್ಲ ನೆಲದಿಂದ ಆಕಾಶಕ್ಕೆ ಜಿಗಿಯುತ್ತಿದ್ದ ಸಂಭ್ರಮವನ್ನ ಅನುಭವಿಸುತ್ತಿದ್ರು. ಆದ್ರೆ ಆ ಸಂತೋಷ ಇದ್ದಿದ್ದು 3-4 ನಿಮಿಷಗಳಷ್ಟೇ. ಆಮೇಲೆ ನಡಿಬಾರದ್ದು ನಡೆದೇ ಹೋಯಿತು. ನೋಡ ನೋಡ್ತಿದ್ದಂತೆ ಏರ್ ಇಂಡಿಯಾ ವಿಮಾನ ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದು ಪತನವಾಗಿದೆ.
ಘೋರ ದುರಂತದ ನಡುವೆ ನಡೆದಿದ್ದ ಹೇಗೆ ಪವಾಡ? 242 ಮಂದಿಯಲ್ಲಿ ಒಬ್ಬ ಪ್ರಯಾಣಿಕ ಬದುಕಿದ್ದ ಹೇಗೆ? ವಿಮಾನ ಸುಟ್ಟು ಭಸ್ಮವಾದ್ರೂ ವಿಶ್ವಾಸ ಉಳಿದಿದ್ದ ಹೇಗೆ? ahmedabad ನ ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಏರ್ ಇಂಡಿಯಾ ವಿಮಾನ ಲಂಡನ್ಗೆ ಹೊರಟಿತ್ತು. ಮಧ್ಯಾಹ್ನ 1:30ಕ್ಕೆ ಸರಿಯಾಗಿ ಟೇಕ್ ಆಫ್ ಆಗಿತ್ತು. ಏರ್ಪೋರ್ಟ್ನಿಂದ ಹೊರಟ ಕೆಲವೇ ನಿಮಿಷಗಳಲ್ಲಿ ಭಯಾನಕ ಸ್ಫೋಟದ ಸದ್ದು ಕೇಳಿಸಿತ್ತು. 242 ಮಂದಿಯನ್ನ ಹೊತ್ತು ಲಂಡನ್ ರೀಚ್ ಆಗಬೇಕಿದ್ದ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಏರ್ಪೋರ್ಟ್ನಿಂದ ಜಸ್ಟ್ 2 ಕಿಲೋಮೀಟರ್ ದೂರದಲ್ಲಿದ್ದ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದಿತ್ತು. ಈ ದೃಶ್ಯಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ, ಏರ್ ಇಂಡಿಯಾ ವಿಮಾನ ಪುಡಿ ಪುಡಿಯಾಗಿದೆ, ಬೆಂಕಿಯಲ್ಲಿ ಹೊತ್ತಿ ಉರಿದು ಬೂದಿಯಾಗಿದೆ. ಈ ವಿಮಾನದಲ್ಲಿ 230 ಪ್ರಯಾಣಿಕರು, 10 ಸಿಬ್ಬಂದಿಗಳು, 2 ಪೈಲಟ್ಗಳು ಸೇರಿ 241 ಮಂದಿ ಸುಟ್ಟು ಕರಕಲಾಗಿದ್ದಾರೆ. ಪತನದ ಭೀಕರತೆ ನೋಡಿದ್ರೆ ಯಾರೊಬ್ಬರೂ ಬದುಕಿಲ್ಲ, ಬದುಕುವ ಸಾಧ್ಯತೆಯೂ ಇಲ್ಲ ಅಂತಲೇ ಹೇಳಲಾಗ್ತಿತ್ತು. ವಿಮಾನದಲ್ಲಿ ಇದ್ದವರೆಲ್ಲ ಸ್ಥಳದಲ್ಲೇ ಬೆಂಕಿಗೆ ಆಹುತಿಯಾಗಿದ್ರು. ಇಂಥ ಘೋರ ದುರಂತದಲ್ಲೂ ಒಂದು ಪವಾಡ ನಡೆದಿದೆ. ಯಾರೂ ಕಲ್ಪನೆ ಮಾಡಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ ಅಂತಹ ವಿಸ್ಮಯ ನಡೆದಿದೆ. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಒಬ್ಬನೇ ಒಬ್ಬ ಬದುಕುಳಿದಿದ್ದಾನೆ. ಜವರಾಯನ ಅಟ್ಟಹಾಸ ಕಣ್ಮುಂದೇನೆ ಇದ್ರೂ ಸಾವನ್ನ ಗೆದ್ದು ಬಂದಿದ್ದು ಈತನೇ ನೋಡಿ. ಹೆಸರು ವಿಶ್ವಾಸ್ ಕುಮಾರ್ ರಮೇಶ್ ಅಂತ, ಬ್ರಿಟನ್ ಪ್ರಜೆ. ಈತನನ್ನ ನೋಡಿ ಜಗತ್ತೇ ಅಚ್ಚರಿಗೊಂಡಿದೆ. ವಿಮಾನ ಹಾಸ್ಟೆಲ್ ಬಿಲ್ಡಿಂಗ್ಗೆ ಅಪ್ಪಳಿಸ್ತಿರೋದನ್ನ ಕಣ್ಣಾರೆ ನೋಡ್ತಿದ್ರು ಪೈಲಟ್ಗಳಿಗೆ ಬದುಕುವ ಅವಕಾಶ ಇರಲಿಲ್ಲ. ಫ್ಲೈಟ್ನಿಂದ ಹಾರುವ ಪ್ರಯತ್ನ ಮಾಡಲಿಲ್ಲ. ಯಾರಿಗೂ ಸಿಗದ ಪುನರ್ಜನ್ಮದ ಅವಕಾಶ ವಿಶ್ವಾಸ್ ಕುಮಾರ್ ರಮೇಶ್ಗೆ ಸಿಕ್ಕಿದೆ. 40 ವರ್ಷದ ಈತ ತಾನು ಬದುಕಿರೋದಕ್ಕೆ ತಾನೇ ಸುತ್ತಲೂ ಶವಗಳು, ಫ್ಲೈಟ್ನಿಂದ ಹೊರಗೆ ಬಂದಿದ್ದು ಹೇಗೆ? ವಿಶ್ವಾಸ್ ಸಾವನ್ನೇ ಗೆದ್ದಿದ್ದು ಹೇಗೆ? ವಿಮಾನ ಪತನ ಆಗಿದ್ದು ಹೇಗೆ? ವಿಶ್ವಾಸ್ ಕುಮಾರ್ ರಮೇಶ್ 20 ವರ್ಷದಿಂದ ಲಂಡನ್ನಲ್ಲಿ ವಾಸವಾಗಿದ್ದಾನೆ. ತಮ್ಮ ಕುಟುಂಬಸ್ಥರನ್ನ ನೋಡೋದಕ್ಕೆ ಅಂತ ಭಾರತಕ್ಕೆ ಬಂದಿದ್ದ. ಸಹೋದರ ಅಜಯ್ ಕುಮಾರ್ ಜೊತೆ ಮತ್ತೆ ಲಂಡನ್ಗೆ ಹೊರಟಾಗ ಅಪಘಾತ ಸಂಭವಿಸಿದೆ. ವಿಶ್ವಾಸ್ ಕುಮಾರ್ ಬದುಕಿದ್ದೇ ಒಂದು ರೋಚಕ ಕಥೆ.
वो मेरे नज़रों के सब सामने हुआ था। मेरे खुद को भी बिलीव नहीं होता कि मैं कैसे उसमें से ज़िंदा बाहर निकला, क्योंकि थोड़ा टाइम के लिए कि तो मेरे को लगा था कि मैं भी मरने वाला हूँ, लेकिन जब मेरी आँख खुल के मैं देखा ना तो मुझे लगा मैं ज़िंदा हूँ। तो मैंने ट्राई किया, जब मेरी सीट थे वो मेरे बेल्ट निकाला मैंने, वो ट्राई किया, वो जहाँ से निकल सकता वहाँ से, तो मैं निकल गया वहाँ से। मेरे सामने नज़रों के सामने एयर होस्टल और दूसरे आंटी अंकल सभी उसमें मैस हो गए थे सभी। टेक ऑफ के बाद 1 मिनट के अंदर ही जब टेक ऑफ हुआ ना तो सडनली 5-10 सेकंड कैसे लगा जैसे स्टक हो गया वो। बाद में से मेरे को लगा कि कुछ हुआ, बाद में प्लेन में लाइट ऑन हो गई, ग्रीन और वाइट। बाद में वो पता नहीं वो प्लेन टेक ऑफ ज़्यादा करने के लिए वो रेस तो बोलते हैं क्या, रेस दिया होगा ऐसा कुछ, और सीधा स्पीड में ही घुस गया।
ಮೃತ್ಯುಂಜಯ ವಿಶ್ವಾಸ. ಬ್ರಿಟನ್ ಪ್ರಜೆಯಾಗಿದ್ದ ವಿಶ್ವಾಸ್ ಕುಮಾರ್ ರಮೇಶ್ ಎಕನಾಮಿ ಕ್ಲಾಸ್ನಲ್ಲಿ ಟಿಕೆಟ್ ಬುಕ್ ಮಾಡಿದ್ದ. 6 ಸೀಟುಗಳ ಪೈಕಿ 11A seat ಸಿಕ್ಕಿತ್ತು. ವಿಶ್ವಾಸ್ ಕೂತಿದ್ದ ಸೀಟು ತುರ್ತು ನಿರ್ಗಮನ ದ್ವಾರ ಹಾಗೂ ವಿಮಾನದ ಗ್ಯಾಲರಿ ಪ್ರದೇಶದ ಪಕ್ಕದಲ್ಲೇ ಇತ್ತು. ಹೀಗಾಗಿ ತುರ್ತು ನಿರ್ಗಮನ ದ್ವಾರದಿಂದ ಜಿಗಿದು ಬದುಕುಳಿದಿದ್ದಾನೆ. ನಿಜಕ್ಕೂ ತಾನು ಹೇಗೆ ಬದುಕಿದೆ ಅಂತ ವಿಶ್ವಾಸ್ ಕುಮಾರ್ಗೂ ಗೊತ್ತಿಲ್ಲ. ಎಮರ್ಜೆನ್ಸಿ ಡೋರ್ನಿಂದ ಹೊರಗೆ ಬಂದ ಮೇಲೆ ಸುತ್ತಲೂ ಶವಗಳನ್ನೇ ಕಂಡು ಬೆಚ್ಚಿ ಬಿದ್ದಿದ್ದಾನೆ. ನಂತರ ಯಾರ ಸಹಾಯವೂ ಇಲ್ಲದೆ ಸ್ವಂತ ಬಲದಿಂದ ನಡೆದುಕೊಂಡು ಬಂದಿದ್ದಾನೆ. ನಂತರ ಸ್ಥಳೀಯರು ವಿಶ್ವಾಸ್ ಕುಮಾರ್ನ ಆಂಬ್ಯುಲೆನ್ಸ್ ಮುಖೇನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಪವಾಡದಂತೆ ಜೀವ ಉಳಿಸಿಕೊಂಡು ಬಂದ ವಿಶ್ವಾಸ್ ಕುಮಾರ್ ಹೇಳಿದ್ದೇನು ಅಂದ್ರೆ,
क्योंकि I think मेरे को जब मैं जो साइड पे था ना, वो साइड हॉस्टल पे नहीं लैंड हुई थी, हॉस्टल के जो ग्राउंड फ्लोर है ना जैसे नीचे, वहाँ लैंड हुई थी। तो मुझे दूसरे के बारे में मेरे को पता नहीं, लेकिन मैं जहाँ लैंड हुआ था ना वो नीचे की साइड थी। तो जब वहाँ थोड़ा पेस भी था प्लेन के जब बाहर, तो जब जैसे मेरा डोर टूटा ना सब, तो मैंने देखा ना जब सामने कि थोड़ा इधर पेस है, तो मैं ट्राई कर सकता हूँ निकलने के लिए, तो मैंने ट्राई किया निकलने के लिए, तो फिर मैं निकल गया उधर। क्योंकि अपोजिट साइड पे था ना वो बिल्डिंग का वो था ना दीवार, तो उधर से कोई शायद नहीं निकल सका होगा, क्योंकि उधर पूरा उधर ही क्रैश हुआ था।
मैं जो जहाँ था वहीं थोड़ा पेस था, फिर भी मेरे पता नहीं मैं कैसे बचा हूँ, क्योंकि मेरे नज़र के सामने ही सब दो एयर होस्टल वो अंकल आंटी सब थोड़ा जब आग लगी ना, मेरा लेफ्ट हैंड भी जल गया थोड़ा। फिर एम्बुलेंस मेरे को उठा लेके इधर आया।
ಸಾವನ್ನೇ ಗೆದ್ದು ಬಂದ ವಿಶ್ವಾಸ್ ಕುಮಾರ್ನ ahmedabad ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಮುಖಕ್ಕೆ ಹಾಗೂ ದೇಹಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದ್ವು ಬಿಟ್ರೆ ಮತ್ತೇನೂ ಆಗಿರಲಿಲ್ಲ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವಿಶ್ವಾಸ್ ಕುಮಾರ್ನ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಮಾಡಿ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ.
ವಿಮಾನದಲ್ಲಿದ್ದ ಪ್ರಯಾಣಿಕನೊಬ್ಬ ಬದುಕಿದ ಕಥೆ ಇದಾದ್ರೆ, ಲಂಡನ್ನಲ್ಲಿರುವ ಪತಿಯನ್ನ ಸೇರುವ ತವಕದಲ್ಲಿದ್ದ ಆಕೆಯನ್ನ ಕಾಪಾಡಿದ್ದು ಟ್ರಾಫಿಕ್ ಜಾಮ್. ಇನ್ನು ಸಾವು ಗೆದ್ದ ಮೆಡಿಕಲ್ ವಿದ್ಯಾರ್ಥಿಗಳೇ ಪುಣ್ಯವಂತರು. ಮೃತ್ಯುಂಜಯರ ರೋಚಕ ಕತೆ ಹೇಳ್ತೀವಿ. ಆಕೆ 2 ವರ್ಷಗಳ ನಂತರ ಭಾರತಕ್ಕೆ ಬಂದಿದ್ಲು. ಮತ್ತೆ ಲಂಡನ್ನಲ್ಲಿರುವ ಪತಿಯನ್ನ ಸೇರುವ ತವಕದಲ್ಲಿದ್ರು. ahmedabad ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ಫ್ಲೈಟ್ಗೆ ಟಿಕೆಟ್ ಬುಕ್ ಮಾಡಿದ್ರು. ಏರ್ಪೋರ್ಟ್ಗೂ ಓಡೋಡಿ ಬಂದಿದ್ರು. ಟ್ರಾಫಿಕ್ ಜಾಮ್ ಆಗಿದ್ರಿಂದ ಜಸ್ಟ್ 10 ನಿಮಿಷ ಲೇಟ್ ಆಗಿತ್ತು. ಅದೇ ಭೂಮಿಯ ಜೀವ ಉಳಿಸಿದೆ. ವಿಮಾನ ಬಂದು ಅಪ್ಪಳಿಸಿದ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ನಿದ್ದ 24 ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರೆ ಉಳಿದವರೇ ಪುಣ್ಯವಂತರು.
ಪತಿಯನ್ನ ಸೇರುವ ತವಕ, ಜೀವ ಉಳಿಸಿತು ಟ್ರಾಫಿಕ್. 10 ನಿಮಿಷ ತಡವಾಯ್ತು, ಕಾಪಾಡಿದ ಭೂಮಿ ದೇವರು. ವಿಮಾನದಲ್ಲಿದ್ದ ಪ್ರಯಾಣಿಕರಲ್ಲಿ ಬದುಕುಳಿದ ಏಕೈಕ ವ್ಯಕ್ತಿ ಅಂದ್ರೆ ವಿಶ್ವಾಸ್ ಕುಮಾರ್ ರಮೇಶ್. ಈತ ನಿಜಕ್ಕೂ ಮೃತ್ಯುಂಜಯ ಬಿಡಿ. ಆದ್ರೆ ವಿಮಾನದಲ್ಲಿ ಸಾವಿಗೀಡಾಗಬೇಕಾಗಿದ್ದ ಮಹಿಳೆ ಕೂಡ ಬದುಕುಳಿದಿದ್ದಾಳೆ. ಜಸ್ಟ್ 10 ನಿಮಿಷದ ಅವಧಿ ಆಕೆಗೆ ಮತ್ತಷ್ಟು ಆಯಸ್ಸು ನೀಡಿದೆ.
ಈಕೆ ಹೆಸರು ಭೂಮಿ ಚೌಹಾನ್. ಲಂಡನ್ನಲ್ಲಿದ್ದ ಈಕೆ 2 ವರ್ಷಗಳ ನಂತರ ಭಾರತಕ್ಕೆ ಬಂದಿದ್ರು. ಮತ್ತೆ ಲಂಡನ್ನಲ್ಲಿರುವ ಪತಿಯನ್ನ ಸೇರಬೇಕೆಂಬ ತವಕದಲ್ಲಿದ್ರು. ಅದಕ್ಕಾಗಿ ಗುಜರಾತ್ನ ಅಹಮದಾಬಾದ್ನಿಂದ ಹೊರಟಿದ್ದ ಏರ್ ಇಂಡಿಯಾ ವಿಮಾನದ ಟಿಕೆಟ್ ಬುಕ್ ಮಾಡಿದ್ರು. ಏರ್ಪೋರ್ಟ್ಗೆ ಕ್ಯಾಬ್ ಬುಕ್ ಮಾಡಿಕೊಂಡು ಬರ್ತಿದ್ರು. ಆದ್ರೆ ಫ್ಲೈಟ್ ಹತ್ತೋಕೆ ಟ್ರಾಫಿಕ್ ಬಿಡ್ಲಿಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದ್ದಿದ್ರಿಂದ ಭೂಮಿ ಚೌಹಾಣ್ಗೆ ಸರಿಯಾದ ಟೈಮ್ಗೆ ಏರ್ಪೋರ್ಟ್ಗೆ ಬರೋಕೆ ಸಾಧ್ಯವಾಗಿಲ್ಲ. ತಾವು ಹತ್ತಬೇಕಿದ್ದ ಲಂಡನ್ ವಿಮಾನ ತಪ್ಪಿ ಹೋಗುತ್ತೇನೋ ಅಂತ ಆತಂಕದಲ್ಲೇ ಓಡೋಡಿ ಬಂದ್ರು. ಆದ್ರೂ ಆಗಿದ್ದೇ ಬೇರೆ. 1:30ಕ್ಕೆ Air India flight take off ಆಗಲಿತ್ತು. 1 ಗಂಟೆ 25 ನಿಮಿಷ ಆದರೂ ಭೂಮಿ ಚೌಹಾಣ್ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ರು. ಟ್ರಾಫಿಕ್ಗೆ ಹಿಡಿ ಶಾಪ ಹಾಕುತ್ತಾ ದೇವರನ್ನ ಬೇಡಿಕೊಂಡು ಬರ್ತಾ ಇದ್ರು. ದೇವರೇ, ಫ್ಲೈಟ್ ಮಿಸ್ ಆಗದೆ ಇರೋ ರೀತಿ ಮಾಡಪ್ಪ ಅಂತ ಬೇಡಿಕೊಳ್ಳುತ್ತಿದ್ರು. ಕೊನೆಗೂ ಏರ್ಪೋರ್ಟ್ ತಲುಪಿದಾಗ 10 ನಿಮಿಷ ತಡವಾಗಿತ್ತು. ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ರನ್ವೇ 23ರಿಂದ ಟೇಕ್ ಆಫ್ ಆಗಿತ್ತು. ಫ್ಲೈಟ್ ಮಿಸ್ ಆಗಿದ್ದಕ್ಕೆ ಇದೇ ಭೂಮಿ ಚೌಹಾಣ್ಗೆ ಬೇಸರವಾಗಿದ್ದು ಅಷ್ಟಿಷ್ಟಲ್ಲ, ಆ ವಿಮಾನ ಮಿಸ್ ಆಗಿದ್ದಕ್ಕೇನೆ ಇವತ್ತು ಭೂಮಿ ಚೌಹಾಣ್ ಜೀವಂತವಾಗಿದ್ದಾರೆ.
અમારે લંડનની અમારી 1:10ની ફ્લાઇટ હતી અને મને ઓલમોસ્ટ ત્યાં એરપોર્ટ પર પહોંચતા 12:20 જેવું થઈ ગયું હતું અને એરલાઇન્સવાળાએ 12:10 સુધી તો ત્યાંના ગેટ્સને બધું ક્લોઝિંગ કરી દીધા હતા, ચેકિન જ બંધ કરી દીધું હતું. તો મારું ચેકિન થયું જ ના અને મારે ત્યાંથી જ પાછું ફરવું પડ્યું અને હું ફ્લાઇટ મતલબ એટેન્ડ ના કરી શકી એના લીધે.
ಫ್ಲೈಟ್ ಮಿಸ್ ಆಗಿದ್ದಕ್ಕೆ ಭೂಮಿ ಚೌಹಾಣ್ಗೆ ಬೇಜಾರಾಗಿತ್ತು. ಕೆಲ ನಿಮಿಷಗಳಲ್ಲೇ ಏರ್ ಇಂಡಿಯಾ ವಿಮಾನ ಆಘಾತ ನೀಡಿತ್ತು. ಭೂಮಿ ಚೌಹಾಣ್ ಹತ್ತಬೇಕಿದ್ದ ಇದೇ ವಿಮಾನ ಟೇಕ್ ಆಫ್ ಆದ 5 ನಿಮಿಷದಲ್ಲಿ ಪತನಗೊಂಡಿತ್ತು. ಅದರಲ್ಲಿದ್ದ 241 ಜನ ಸಾವನ್ನಪ್ಪಿದ್ರು. ಈ ವಿಚಾರ ಗೊತ್ತಾದಾಗ ಭೂಮಿ ಚೌಹಾಣ್ಗೆ ನಿಜಕ್ಕೂ ಬರಸಿಡಿಲು ಬಡಿದಂತಾಗಿತ್ತು. ಜಸ್ಟ್ 10 ನಿಮಿಷ ಬೇಗ ಬಂದಿದ್ರೆ ತಾನು ಕೂಡ ವಿಮಾನ ಹತ್ತುತ್ತಿದ್ದೆ, ಅಲ್ಲಿಗೆ ನನ್ನ ಆಯಸ್ಸು ಮುಗಿತಾ ಇತ್ತು ಅಂತ ನೆನೆಸಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಯಾವ ಟ್ರಾಫಿಕ್ನಿಂದ ಲೇಟ್ ಆಗಿದ್ದಕ್ಕೆ ಬೇಸರವಾಗಿದ್ರು ಅದೇ ಟ್ರಾಫಿಕ್ನಿಂದಲೇ ಭೂಮಿ ಪೂಜಿಸುವ ಗಣಪತಿ ದೇವರು ಜೀವದಾನ ನೀಡಿದ್ದಾನೆ.
મુખ્ય કારણ એ જ હતું કે અમારે જે 10 મિનિટ લેટ પડી એનું રીઝન એ હતું કે થોડું ત્યાં અમદાવાદનો ટ્રાફિક નડ્યો. અમારે જ્યાં ટર્ન લેવાનો હતો ત્યાં ટ્રાફિક હતો, તો અમે થોડા આગળ જઈને ટર્ન લીધો અને એવી રીતે અમે થોડા સિટી એરિયામાં એન્ટર થઈ ગયા અને ત્યાં ને ત્યાં અમારે થોડી 15થી 20 મિનિટ બગડી ગઈ.
ಮೆಡಿಕಲ್ ಕಾಲೇಜ್ ಮೇಲೆ ಅಪ್ಪಳಿಸಿದ ವಿಮಾನ, 24 ವಿದ್ಯಾರ್ಥಿಗಳ ಸಾವು, 40 ಮಂದಿಗೆ ಗಾಯ.
ದುರಂತದಲ್ಲಿ ಬದುಕುಳಿದ ವಿದ್ಯಾರ್ಥಿಗಳೇ ಪುಣ್ಯವಂತರು. ಭಾರತದಲ್ಲಿ ಹಲವು ವಿಮಾನ ದುರಂತಗಳು ಸಂಭವಿಸಿವೆ. ಆದರೆ ವಿಮಾನವೊಂದು ಕಟ್ಟಡದ ಮೇಲೆ ಅಪ್ಪಳಿಸಿದ್ದು ಇದೇ ಮೊದಲು. ಅಪಘಾತಕ್ಕೆ ತುತ್ತಾದ ಏರ್ ಇಂಡಿಯಾ ವಿಮಾನ ಸೀದಾ ಅಪ್ಪಳಿಸಿದ್ದು ಏರ್ಪೋರ್ಟ್ನಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿ. ಅದು ಮೇಘಾನಿ ನಗರದ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ. ವಿಮಾನ ಬಂದು ಅಪ್ಪಳಿಸಿದ ತೀವ್ರತೆಗೆ ಲ್ಯಾಂಡಿಂಗ್ ಗಿಯರ್ ಕಟ್ಟಡವನ್ನ ಸೀಳಿಕೊಂಡು ಒಳನುಗ್ಗಿದೆ. ವಿಮಾನದ ಅಪಘಾತ ಹಾಗೂ ಪತನದ ಬಳಿಕ ಎದ್ದ ಬೆಂಕಿಯ ಕೆನ್ನಾಲಿಗೆಗೆ ಬರೋಬ್ಬರಿ 24 ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಮೃತರ ಕುಟುಂಬಸ್ಥರು ಕಣ್ಣೀರಿಡ್ತಾ ಇದ್ದಾರೆ.
और जैसा प्लेन आया और एक की धमाका हुआ, ऐसा तो मैं इधर इधर वो दरवाजा ना उधर खाट लेके बैठ रही थी, खड़ी हो गई मैं। खड़ी होकर उस तरफ दौड़ी, मेरा लड़की मेरा बहू बहू क्यों हैगा नहीं इधर, चल ये बम ब्लास्ट हुआ है, बम ब्लास्ट मेरे मन में ऐसा लगा, धराधर था ना मैं वो देखने जाऊँ तारे तो बहू भी अंदर देखने गई।
Around 1:30 I came for lunch, having lunch. I was staying in fifth floor. So while having lunch around 1:30, I heard the loud noise with explosion, and suddenly everywhere smoke was there. All four sides smoke was surrounded, and we don't know. I don't know what to do, and I came running till first floor, and there still smoke was there, and I jumped from the first floor to here outside, and we came run. Ah, yeah.
अरे वो प्लेन क्या इधर से आया तो वो मालूम हुआ कि हमको ऐसा कि लाइट आई तो लाइट बम फैलाते हुआ ऐसा, और फिर से हुआ ना, जब बोला तो ये तो प्लेन पड़ा, तो हम तो जल्दी जल्दी भाग के आए।
ಸಮಯ 1:30 ಆಗಿತ್ತು. ಈ ವೇಳೆ ವೈದ್ಯಕೀಯ ವಿದ್ಯಾರ್ಥಿಗಳ ಪೈಕಿ ಒಂದಿಷ್ಟು ಜನ ಹಾಸ್ಟೆಲ್ನಲ್ಲಿದ್ದರು. ಇನ್ನು ಕೆಲವರು ಮೆಸ್ನಲ್ಲಿ ಊಟಕ್ಕೆ ಬಂದಿದ್ರು. ಹಾರಾಟ ಆರಂಭಿಸಿದ ಕೆಲವೇ ಕ್ಷಣಗಳಲ್ಲಿ ಏರ್ ಇಂಡಿಯಾ ಫ್ಲೈಟ್ ಬಂದು ಗುದ್ದಿದೆ. ಅದರ ರಭಸಕ್ಕೆ ಹಾಸ್ಟೆಲ್ ಕಟ್ಟಡ ಛಿದ್ರ ಛಿದ್ರವಾಗಿದೆ. ಸ್ಫೋಟದಂತ ಸದ್ದು ಕೇಳುತ್ತಲೇ ಕೆಲವರು ಅಲ್ಲಿಂದ ಎದ್ದು ಓಡಿ ಹೋಗಿದ್ದಾರೆ. ತಾವಿದ್ದ ಸ್ಥಳದಲ್ಲೇ ಹಲವು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಮೆಸ್ ಟೇಬಲ್ಗಳಲ್ಲಿ ಮೇಲಿನ ಊಟದ ತಟ್ಟೆಯಲ್ಲಿ ಊಟ ಹಾಗೆ ಉಳಿದಿದ್ದು ಘಟನೆಯ ಭೀಕರತೆ ಸಾಕ್ಷಿಯಾಗಿತ್ತು. ವಿಮಾನ ಪತನಗೊಂಡ ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ 4 ಮಹಡಿ ಹೊಂದಿದೆ. ಎಲ್ಲಾ ಸಮಯದಲ್ಲಿ ಸುಮಾರು 100ರಿಂದ 200 ವಿದ್ಯಾರ್ಥಿಗಳು ಇರ್ತಾ ಇದ್ರು. ವಿಮಾನದ ಅಪಘಾತದಿಂದ ಬಿಲ್ಡಿಂಗ್ಗೆ ಬೆಂಕಿ ಹೊತ್ತಿಕೊಂಡಿದೆ. ಜೀವ ಉಳಿಸಿಕೊಳ್ಳುವ ತವಕದಲ್ಲಿ ಕೆಲ ವಿದ್ಯಾರ್ಥಿಗಳು ಕಟ್ಟಡದಿಂದ ಜಿಗಿದಿದ್ದಾರೆ. 30ರಿಂದ 40 ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿವೆ. ಗಾಯಗೊಂಡಿದ್ದ ವಿದ್ಯಾರ್ಥಿಗೂ ಅಹಮದಾಬಾದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದೇ ಹಾಸ್ಪಿಟಲ್ಗೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ ವೈದ್ಯಕೀಯ ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಿಸಿದ್ದಾರೆ.
ಏರ್ ಇಂಡಿಯಾ ವಿಮಾನ ಮೇಲೇರೋಕ್ಕೂ ಮುಂಚೆ ಸಾವು ಬೆನ್ನತ್ತಿತ್ತು. ಆದ್ರೆ ತಮಗೆ ಅರಿವೇ ಇಲ್ಲ. ನಮ್ಮ ಸಾವು ಬೆನ್ನ ಹಿಂದೆ ಇದೆ ಅಂತ ಅರಿಯೋಕ್ಕೂ ಸಾಧ್ಯವಿಲ್ಲ. ಊಟದ ಸಮಯವಾಗಿದ್ರಿಂದ ಸ್ನೇಹಿತರೆಲ್ಲ ಕೂತ್ಕೊಂಡು ಹರಟೆ ಮಾತಾಡ್ಕೊಂಡು ಊಟ ಮಾಡ್ತಾ ಇದ್ರು. ಅರ್ಧ ಊಟ ಮುಗಿಸಿದ್ರು ಅಷ್ಟೇ, ಆಗಲೇ ಜವರಾಯ ಕಣ್ಣು ಬಿದ್ದಿತ್ತು. ಡಾಕ್ಟರ್ ಆಗಬೇಕು, ಬಡವರಿಗೆ ಉಚಿತ ಚಿಕಿತ್ಸೆ ನೀಡಬೇಕು, ತಮ್ಮ ಕುಟುಂಬಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಕನಸು ಕಂಡಿದ್ದ 24 ವಿದ್ಯಾರ್ಥಿಗಳು ಜೀವ ಕಳ್ಕೊಂಡಿದ್ದಾರೆ. ಗಾಯಗಳಾಗಿದ್ರು ಜೀವ ಉಳಿಸಿಕೊಂಡವರೇ ಪುಣ್ಯವಂತರಾಗಿದ್ದಾರೆ. ಏರ್ ಇಂಡಿಯಾ ವಿಮಾನ ಪತನಗೊಂಡು 241 ಮಂದಿ ಸತ್ತಿದ್ದಾರೆ. 241 ಮಂದಿಯು ಸುಟ್ಟು ಬೂದಿಯಾಗಿದ್ದಾರೆ. ವಿಮಾನವು ಬೆಂಕಿಯಲ್ಲಿ ಬೆಂದು ಹೋಗಿದೆ. ಏನೇನೂ ಸಿಗದಂತಾಗಿದೆ. ಭಗವದ್ಗೀತೆ ಪುಸ್ತಕ ಮಾತ್ರ ಏನೂ ಆಗಿಲ್ಲ.
ಹಾಗೆ ಯಾವಾಗ, ಹೇಗೆ, ಎಲ್ಲಿ ಕಣ್ಮುಂದೆ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಗೊತ್ತಾಗೋದೂ ಇಲ್ಲ. ಹುಟ್ಟಿದ ಮನುಷ್ಯನಿಗೆ ಸಾವು ಕಟ್ಟಿಟ್ಟ ಬುತ್ತಿ ನಿಜ. ಆದರೆ ಈ ರೀತಿ ವಿಮಾನ ದುರಂತದಲ್ಲಿ 265 ಮಂದಿ ಸಾವನ್ನಪ್ಪಿದ್ದು ನಿಜಕ್ಕೂ ದುರ್ದೈವ. ಅವರ ಕುಟುಂಬಸ್ಥರಿಗಷ್ಟೇ ಅಲ್ಲ, ನಮಗೂ ಕೂಡ ಅರಗಿಸಿಕೊಳ್ಳಲಾಗದಷ್ಟು ನೋವಿನ ಸಂಗತಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ. ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.